ಹಾಯ್, ನಮಸ್ತೆ. ಆ, ನಮ್ಮ ಊರು ರೋಡ್ ಕೆಲಸ ಆಗ್ತೈತೆ ನೋಡಿ. ರೋಡ್ ಕೆಲಸ ಅಂತೇಳಿದ್ರೆ ಆಲ್ಮೋಸ್ಟ್ ನೆಡ್ತಾಯಿಂದ ಒಳಗಡೆ ಮನೆಹಳ್ಳಿ ಮಠದ ರೋಡ್ ಇದು. ಕೊಪ್ಪಲು ತನಕ ಕಾಂಕ್ರೀಟ್ ರೋಡ್ ಆಗಿತ್ತು. ಅದರಿಂದ ಮುಂದಕ್ಕೆ ಟಾರ್ ರೋಡು ಮಾಡ್ತಾ ಇದ್ದಾರೆ. ಸುಮಾರು ವರ್ಷಗಳಿಂದ ಹಾಗೆ ಮಾಡ್ತೀವಿ ಮಾಡ್ತೀವಿ ಅಂಥೇಳಿ ಆಗಿರಲಿಲ್ಲ. ಸೊ ಇವಾಗ ಆಗ್ತಾ ಇದೆ. ರೋಡ್ ಕೆಲಸಗಳೇನೋ ನಡೀತಾ ಇದೆ ನೋಡಿ. ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿ ತನಕ ಕಾಂಕ್ರೀಟ್ ರೋಡು, ಇದರಿಂದ ಮುಂದಕ್ಕೆ ಕಾಂಕ್ರೀಟ್ ರೋಡ್ ಆಗಿದ್ರೆ ಒಳ್ಳೇದಿತ್ತು. ಯಾಕೆ ಅಂತ ಹೇಳಿದ್ರೆ ಆಚೆ ಈಚೆ ತೋಟ ಇದೆ, ಮರ್ಗಾಪು, ಮತ್ತು ರೋಡು ಕೂಡ ಕಿರಿದಾಗಿರೋದ್ರಿಂದ ಸ್ವಲ್ಪ ಸಮಸ್ಯೆನೇ ಟಾರ್ ರೋಡ್ ಮಾಡಿದ್ರೆ. ಆಚೆ ಈಚೆ ಮರ್ಗಾಪ್ ಮಾಡಿದ್ರೆ, ಅಂದರೆ ಮರಳದ ನೆ ಮರದ ನೆರಳು, ಈ ಕೊಂಬೆಗಳು ನೀವೆಲ್ಲ ಕಡಿದ್ರೆ ಓಕೆ, ಇಲ್ಲ ಅಂತೇಳಿದ್ರೆ ರೋಡು ಜಾಸ್ತಿ ಲಾಂಗ್ ಟೈಮು ರೋಡ್ ನಿಲ್ಲಲ್ಲ. ಅದು ಅಲ್ದೇ ಎರಡು ಸೈಡು ಕೂಡ ಚರಂಡಿ ಕೂಡ ಇಲ್ಲ. ನೋಡಿ, ಈಗ ಜಲ್ಲಿ ಹಾಕ್ತಾ ಇದ್ದಾರಲ್ಲ, ಸೊ ನೋಡಿ ಎರಡೂ ಕಡೆ ಚರಂಡಿ ಇಲ್ಲ. ಹಾಗಾಗಿ ಆ ಬೇಲಿ ಏನಿದೆ ಆ ಬೇಲಿ ನೇರಕ್ಕೇ ಸಮತಟ್ಟವಾಗಿ ರೋಡ್ ಕೂಡ ಇದೆ. ಮಳೆ ನೀರು ಬಂದರೆ ಟಾರ್ ರೋಡ್ ಮೇಲೆ ನಿಲ್ಲುತ್ತೆ. ಇದು ದೊಡ್ಡ ಸಮಸ್ಯೆ. ಇದು ಸೂಕ್ತ ರೀತಿಯಲ್ಲಿ ಅಂದರೆ ಒಂದು ಸೈಡ್ ಅಟ್ಲೀಸ್ಟ್ ಒಂದು ಸೈಡಾದ್ರು ಚರಂಡಿ ಕೊಡಬೇಕಾಗಿತ್ತು, ಆಗ್ತಾಯಿಲ್ಲ. ರೋಡು ಏನಾಗುತ್ತೆ ಗೊತ್ತಿಲ್ಲ. ಇದು ಜಾಸ್ತಿ ಟೈಮ್ ಉಳಿಯಲ್ಲ ಅಂತೇಳಿ ಅನ್ನಿಸ್ತಾ ಇದೆ. ಯಾಕೆಂತೇಳಿದ್ರೆ ರೋಡಿನ ಪರಿಸ್ಥಿತಿ ಈ ಥರ ಇದೆ, ಏನು ಮಾಡೋಗಿಲ್ಲ. ರೋಡು ಆಗಿದೆ, ಮಾಡ್ತಾಯಿದ್ದಾರೆ. ಅಲ್ಲೆಲ್ಲೆಲ್ಲಿ ಗುಂಡಿ ಇದೆ ಅಲ್ಲೊಂದು ಇಲ್ಲೊಂದು ಲೆವೆಲ್ಗೆ.
ಇರೋದು ಎಲ್ಲ ಲೆವೆಲ್ಗೆ ಹಾಕ್ಕಂತೀವಿ ನಾವು.
ಹಾಂ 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 ಹಾಂ
ನಮಗೆ ಟಾರಲ್ಲಿ ಲೆವೆಲ್ ಮಾಡೋಕ್ಕಾಗಲ್ಲ, ಇದರಲ್ಲೇ ಲೆವೆಲ್ ಮಾಡ್ತೀವಿ, ನೀಟಾಗಿ ಹಾಕ್ತೀವಿ.
ಹಾಗೆ ಬೇಗ ಒಂದು ವಾರ ಒಂದು ವೀಕಲ್ಲಿ ಕಂಪ್ಲೀಟಾ?
ಹಾಂ, ಏನು ಇವತ್ತೆಲ್ಲ ಜಲ್ಲಿ ಹಾಕೋದು ಮುಗಿಸ್ಬಿಡ್ತೀವಿ.
ಹಾಂ
ನಾಳೆ ಬಿಟ್ಟು ನಾಡಿದ್ದು ಎಮಲ್ಷನ್ ಹಾಕ್ಬಿಡ್ತೀವಿ.
ಹಾಂ ಹಾಂ ಹಾಂ
ಎಮಲ್ಷನ್ ಹಾಕಿದ್ರೆ ಏನು ಒಂದು ಎರಡು ದಿನ ಟಾರು, ನಾಲ್ಕು ದಿನ ವರ್ಕು ಟೋಟಲ್ಲು.
ಫೋರ್ ಡೇಸಿಗೆ ಕ್ಲೋಸು.
ಹ್ಞೂ
ಹಾಂ, ಸ್ವಲ್ಪ ಟಾರೆಲ್ಲ ಸ್ವಲ್ಪ ನೀಟಾಗಿ.
ಇದೆ.
ಹ್ಞೂ ಹ್ಞೂ ಆಯ್ತು, ಸಾಧ್ಯ ಆದಷ್ಟು ಅವ್ರಿಗೆ ಸ್ವಲ್ಪ ರೋಡ್ ನೀಟಾಗಿ ಮಾಡಿಕೊಡಿ ಅಂತೇಳಿ ಹೇಳಿದ್ದೀವಿ.
ವಿಡಿಯೋ ಮಾಡಿ.
ಅವರು ಕೂಡ ಓಕೆ ಅಂದಿದ್ದಾರೆ. ಬಟ್ ಚರಂಡಿಗೆ ಏನೂ ಮಾಡೋಕ್ಕಾಗಲ್ಲ ಅವರು, ಪಾಪ ಅವರು ಬಿಟ್ಕೊಟ್ರೆ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಆ ಥರ ಜಲ್ಲಿ ಬಂದಿದೆ. ಸೊ ನೋಡಿ, ಇದು ನಮ್ಮದು ಸರ್ಕಲ್. ನಮ್ಮದು ಏನು ಈ ಕೆಳಗಡೆ ಹೋದರೆ ಶೆಟ್ರು ಮನೆಗೆ ಹೋಗುತ್ತೆ, ಅಂದರೆ ನಮ್ಮ ಮನೆಗಳು ಗದ್ದೆ ಮನೆ ಅಂತೇಳಿ ಹೇಳ್ತೀವಿ. ಸೊ ಅಲ್ಲಿಗೆ ಹೋಗುತ್ತೆ. ಹಿಂಗೆ ಈಗೇನು ತೋರಿಸ್ತಾ ಇದ್ದೀನಿ, ಸ್ಟ್ರೈಟ್ ಹೋದರೆ ಈಗ ಗಾಡಿ ಬಂದಿರೋದು ಮನೆಹಳ್ಳಿ ಮಠದ ಸೈಡಿಂದ, ಅದು ಸರ್ಕಲ್ಲು.
ಆದಷ್ಟು ನಾನು ಹೇಳಿದ್ದೀನಿ, ಆದಷ್ಟು ಚೆನ್ನಾಗಿ ಮಾಡಿ ಅಂಥೇಳಿ. ಸೊ ನೋಡುವ, ಮಾಡ್ತಾರೆ ಕೂಡ. ಆದರೆ ಸಮಸ್ಯೆ ಏನು ಅಂತ ಹೇಳಿದ್ರೆ ಚರಂಡಿ ಇಲ್ಲ ಆಚೆ ಈಚೆ, ಮತ್ತು ತೋಟ ಮರಗ ಕಿರಿದಾದ ರೋಡಲ್ವಾ, ಸೊ ಅದೇ ಸಮಸ್ಯೆ ಆಗಿ ಆಗುವಂಥದ್ದು. ನೋಡಿ, ರೋಡ್ ಇಲ್ಲಿಗೆ ಎಂಡಾಗುತ್ತೆ. ಇನ್ನು ಸ್ವಲ್ಪ ಅಂದರೆ ಇನ್ನೊಂದು ಹದಿನೈದು ಇಪ್ಪತ್ತು ಮೀಟ್ರ್ ಅಂತ ಹೇಳಿದ್ರೆ ಆಲ್ಮೋಸ್ಟು ನಮ್ಮ ಏನು ಗದ್ದೆ ಮನೆಗೆ ಹೋಗೋ ಸರ್ಕಲ್ ಇದೆಯಲ್ಲ ಅಲ್ಲಿಗೆ ರೀಚ್ ಆಗ್ತಾಯಿತ್ತು. ಸೊ ಇಲ್ಲಿ ಗುಂಡಿ ಗುಂಡಿ ಇರೋದ್ರಿಂದ ಅದು ಸ್ವಲ್ಪ ಎಡವಟ್ಟೆ. ಇನ್ನು ಸ್ವಲ್ಪ ಮೂವ್ ಆಗಿದ್ದಿದ್ರೆ ರೋಡು ಚೆನ್ನಾಗಿರ್ತಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಎಷ್ಟಾಗಿದೆ ಅಷ್ಟು, ಎಷ್ಟು ಮೀಟ್ರ್ ಆಗಿರುತ್ತೆ ಅಷ್ಟು ಮಾಡ್ತಾರೆ ಅಷ್ಟೆ. ಎಸ್, ಅದು ನೋಡಿ, ಮುಂದೆ ಹೋದರೆ ಮಠದ ರೋಡು, ಈ ಕೆಳಗಡೆ ಬಂದರೆ ಇದು ನಮ್ಮ ಗದ್ದೆ ಮನೆ. ನಿಡ್ತಕೊಪ್ಪಲಿಂದ ಮುಂದೆ ಬಂದರೆ ನಮ್ಮ ಗದ್ದೆ ಮನೆ ಸಿಗುತ್ತೆ. ಸೊ ಇದು ಇನ್ನೂ ಟಾರ್ ಹಾಕಿಲ್ಲ, ಗಮ್ಮೆಲ್ಲ ಹಾಕ್ಬಿಟ್ಟು ಜಲ್ಲಿಯನ್ನು ಅರ್ದಿರೋವಂಥದ್ದು. ಸೊ ಹೇಗೆ ಅರ್ದಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀನಿ, ಹಾಗೆ ಚೆಕ್ ಮಾಡ್ತಾ ಇದ್ದೀನಿ. ಇದು ಮನೆ ಹಳ್ಳಿ ಮನೆ ಹಳ್ಳಿ ಮಠದ ರೋಡ್ ಆಗಿರೋದ್ರಿಂದ ಎಷ್ಟೋ ವರ್ಷಗಳಿಂದ ಟ್ರೈ ಮಾಡಿ ಮಾಡಿ ಆಗಿರಲಿಲ್ಲ ರೋಡು, ಬಟ್ ಇವಾಗ ಆಗಿದೆ, ಆಗ್ತಾಯಿದೆ. ಊರಿಗೆ ಒಳ್ಳೇದಾಗಬೇಕು, ಇಂಪಾರ್ಟೆಂಟ್. ಸೊ ಹಾಗಾಗಿ ಎಸ್, ಇವತ್ತು ಟಾರ್ ಹಾಕ್ತಾರೆ. ಸೊ ಟಾರನ್ನು ಬೇಯಿಸ್ತಾ ಇದ್ದಾರೆ. ಸ್ಟಾರ್ಟ್ ಆಯಿತು, ಫುಲ್ ಹಾಕಿ ಮುಗಿಯುತ್ತಲ್ಲ. ಹಾಂ, ಕುದೀತಾ ಇದೆ.
ಹ್ಞೂ ನೀಟಾಗಿ ಹಾಕ್ರಪ್ಪ. ತಗ್ಗು ತಗ್ಗು ಡೌನ್ ತಗ್ಗಿರೋ ಕಡೆ ಎಲ್ಲ ಸ್ವಲ್ಪ ಹೈಟಾಗಿ ನೀಟಾಗಿ ಹಾಕ್ಬೇಕು. ಹಾಂ ಹಾಂ ಟಾರ್ ಬೇಯಿಸೋದಕ್ಕೆ ಸೌದೆ ಸರಿ ತಂದವ್ರು ನೋಡಿ. ಈ ಬಾರ್ಡ್ರ್ ತನಕ ಹಾಕಿದ್ದಿದ್ರೆ ಚೆನ್ನ ತುಂಬ ಚೆನ್ನಾಗದು. ನೋಡಿ, ಒಂದು ನೆನ್ನೆ ಒಂದೇ ಒಂದು ಇಂಚು ಮಳೆ ಬಂದಿದ್ದಕ್ಕೆ ನೋಡಿ ಹೆಂಗಾಗಿದೆ ನೀರು. ನೋಡಿ ಅಲ್ಲಿಂದ ಈ ಥರ ಆಗಿದೆ. ಆ ಟರ್ನ್ ತನಕ ಅಲ್ಲಿ ಆ ಟರ್ನ್ ತನಕ ಮಾಡಿದರೆ ತುಂಬ ಚೆನ್ನಾಗದು. ನಂದು ಹದಿನೈದು ಇಪ್ಪತ್ತು ಮೀಟ್ರ್ ಇತ್ತು ಅಷ್ಟೇ. ಆದರೂ ಮತ್ತೆ ಇಲ್ಲಿ ರೋಡು ಪ್ರಾಬ್ಲಮೇನೆ. ಆ ಕಡೆ ಈ ಕಡೆ ಚರಂಡಿ ಬಿಟ್ಟಿಲ್ಲ, ಅದೊಂದು ಹಿಂಸೆ. ನೋಡಿಲ್ಲಿ ರೋಡ್ ಲೆವೆಲ್ಗೆ ಈ ಕಡೆ ಸೈಡಲ್ಲಿ ಮಣ್ಣು ರೋಡ್ ಲೆವೆಲ್ಗೆ ಇದೆ, ಚರಂಡಿ ಇಲ್ಲ. ರೋಡು ಹಿಂಗೆ ಮಾಡಿಬಿಟ್ರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಟಾರ್ ರೋಡೇನೋ ಓಕೆ. ನೋಡಿ ಇಲ್ಲಿ ಮೇಲೆ ಈ ಥರ ಮರ್ಗಪ್ಪು ಈ ಥರ ಎಲ್ಲ ಇದ್ದರೆ ಹನಿಗಳು ಬಿದ್ದು ರೋಡ್ ಬೇಗ ಹಾಳಾಗತ್ತೆ. ಅಕ್ಕಪಕ್ಕದವರು ತೋಟದವರು ಈ ನೆರಳನ್ನು ಅಥವಾ ಈ ಮ ಏನು ಮರಗಳಿದೆಯಲ್ಲ ಅವನ್ನೆಲ್ಲ ಕಡ್ದ್ಬಿಡ್ಬೇಕು. ಕಡಿದ್ರೆ ನೋಡ್ರಪ್ಪ ರೋಡು ಸ್ವಲ್ಪ ಹ್ಞೂ ಬಾಳಿಕೆ ಬರುತ್ತೆ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ನೋಡಿ ಅಲ್ಲಿ ಫುಲ್ಲು ಕವರ್ ಆಗಿಬಿಟ್ಟೈತೆ. ಹ್ಞೂ ಆ ಥರ ಇದ್ದರೆ ಮ ಹನಿಗಳು ಬಿದ್ದು ಬಿದ್ದು ಬೇಗ ರೋಡ್ ಹಾಳಾಗೋಂಥ ಚಾನ್ಸಸ್ ಇದೆ. ಎಸ್, ಟಾರ್ ಹಾಕೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಸ್ವಲ್ಪ ಸ್ಯಾಂಪಲ್ ಹಾಕಿದ್ದಾರೆ, ನೋಡ್ತಾ ಇದ್ದೀನಿ ಅದನ್ನು.
ಏನ
ಮಾಡಿ nine seven four one nine triple eight two one Bhima Mahalakshmi Sweets Muda and
Bablu, ಹೊಸ ರೋಡು ನಮ್ಮೂರು
ಫೈನಲಿ ನಮ್ಮ ಫ್ಯಾಮಿಲಿ I am excited, ಯಾಕೆಂದ್ರೆ ನನ್ನ ಕಾರ್ನ ಎ ಎಂ ಟಿ ಫೀಚರ್ ಇಂದ ಕಂಫರ್ಟಬಲ್ ಅಂಡ್ ಎಕ್ಸಲೆಂಟ್ ಮೈಲೇಜ್ ಸಿಗುತ್ತೆ.
ನೋಡು, ಟಾರ್ ರೋಡು.
ಹೌದು ರೀ, ನಮ್ ಫ್ಯಾಮಿಲಿ ಯಾವಾಗ್ಲೂ ಸೇಫ್ ಆಗಿರ್ಬೇಕು. ಅದಕ್ಕೆ ನನ್ಗೆ ಸಿಕ್ಸ್ ಏರ್ ಬ್ಯಾಗ್ ಸ್ಟ್ಯಾಂಡರ್ಡ್ ಅಮ್ಮ, ಬ್ಯಾಕ್ ಸೀಟ್
ಹ್ಮ್? ನೋಡ್ದ್ಯಾ? ಹೊಸ ರೋಡು ನಮ್ದು.
ಇಂದ ಸಮ್ಮರ್ ನಲ್ಲೂ ಕೂಲ್ ಆಗಿದ್ದೀನಿ. ಎಸ್, ಹ್ಯುಂಡೈ ಗ್ರ್ಯಾಂಡ್.
ಎಲ್ಲಿ?
ಬಿಟ್ಟಿಲ್ಲ ಅವ್ರು, ಹಾಕಿ ಹೋಗೈತೆ.
ಹಾಕ್ ಹೋಗ್ಬಿಟ್ಟು ಅವತ್ತೇ ಹರಿತಾರ ಅಂತೀನಿ ಹೇಳ್ತಾ ಆಗ ಅಲ್ಲೇ ಎಲ್ಲ ಮಿಷೇನು.
ಹ್ಮ್?
ಏನು ಇವತ್ತು ಹಾಕಕ್ಕಲ್ಲ ಅಂತ ಅಲ್ಲಿ ಗುಡ್ಗಳೈತಾವ ಇಳ್ದ ತಾನೆ.
ಇದು
ನೋಡಿ, ಅಲ್ಲಿಗೆ ಎಂಡಾಗಿದೆ ರೋಡು. ನೋಡಿ, ಅಲ್ಲಿಂದ ಒಂಚೂರು ಮುಂದಕ್ಕೆ ಹೆಂಗಿದೆ ರೋಡು.
ಎಸ್, ಇಷ್ಟು ನಮ್ಮ ಊರಿನ ರೋಡ್ ಕೆಲಸ ಆಗಿದ್ದಂಥದ್ದು ನಿಮಗೆ ತೋರಿಸಿದ್ದು. ಎಸ್, ಕೀಪ್ ವಾಚಿಂಗ್, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ನೋಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮನಹಳ್ಳಿ ಮಠದ ರೋಡ್ ಇದು. ಹಿಂಗಾಗಿದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you, thank you very much. Keep watching.